ಬದುಕು ಅಂದ್ರೇನು? ಬದುಕು ಅಂದರೆ ನನ್ನ ಅರ್ಥದಲ್ಲಿ, ಯಾಕೆಂದರೆ ಇವತ್ತು ಅದೇ ಇವತ್ತು ವಿಷಯ ಆಗಿದೆ, ಸಮಾಜ ಮತ್ತು ಸಾಮರಸ್ಯ ಮತ್ತು ಸಮಾನತೆ, ಇದ್ರ ಬಗ್ಗೆನೇ ನಾವು ಮಾತಾಡ್ತಾ ಇದ್ದೇವೆ. ಬದುಕು ಅಂದರೆ ನನ್ನ ಅರ್ಥದಲ್ಲಿ ಶ್ರೀಮಂತಿಕೆಯಲ್ಲಿ ಸರಳತೆ ಇರಬೇಕಂತೆ. ಶ್ರೀಮಂತಿಕೆಯಲ್ಲಿ ಸರಳತೆ ಇರಬೇಕು, ಅಧಿಕಾರದಲ್ಲಿ ಸೌಮ್ಯತೆ ಇರಬೇಕು, ಕೋಪದಲ್ಲಿ ಮೌನ ಇರಬೇಕು. ಇದೇ ಒಂದು ಬದುಕಿನ ಸಂದೇಶ, ಇದೇ ಒಂದು ಬದುಕಿನ ಸಂದೇಶ. ನಾವು ಈ ಬದುಕು ಏನು ಅಂತ ತಿಳ್ಕೊಬೇಕಾದ್ರೆ, ಈ ಜೀವನ ಏನು, ಈ ಜೀವನದ ತಾತ್ಪರ್ಯ ಏನು, ಈ ಜೀವನದ ಅರ್ಥ ಏನು ಅಂತ ನಾವು ತಿಳಿಬೇಕಾದ್ರೆ ಮೂರು ಸ್ಥಳಗಳನ್ನು ನಾವು ನೋಡಬೇಕಂತೆ. ಆಸ್ಪತ್ರೆಗೆ ಹೋಗಿ I C ಯುನಲ್ಲಿರ್ತಕ್ಕಂಥ ರೋಗಿಯನ್ನು ನೋಡಿದಂಥ ಸಂದರ್ಭದಲ್ಲಿ ನಮಗನ್ಸುತ್ತೆ ಆರೋಗ್ಯ ಎಷ್ಟು ಮುಖ್ಯ. ಅದೇ ರೀತಿ ಜೈಲಿನಲ್ಲಿ ಇರತಕ್ಕಂಥ ಕೈದಿಯನ್ನು ಹೋಗಿ ನೋಡಿದರೆ ಅನಿಸುತ್ತೆ ನಮಗೆ ಸ್ವಾತಂತ್ರ್ಯ ಎಷ್ಟು ಮುಖ್ಯ ಅಂತ. ಮೂರನೇದಾಗಿ ರುದ್ರಭೂಮಿಯಲ್ಲಿ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಅಷ್ಟೇ, ಬದುಕು ಇಷ್ಟೇ, ಕೊನೆಗೆ ನಿಮ್ಮ ಜೊತೆ ಬರೋದು ನೋಡ್ಬೋದು, ನಿಮ್ಮ ಜೊತೆ ಬರೋದು ನೀವು ಮಾಡಿದಂಥ ಒಳ್ಳೆಯ ಸಾಧನೆಗಳು ಅಥವಾ ಒಳ್ಳೆಯ ಹೆಜ್ಜೆಗಳು ಮಾತ್ರ. ಯಾಕೆಂದರೆ ಅಷ್ಟೇ. ನೋಡಿ, ಒಬ್ಬ ಏನೋ ಸಮಾಜಮುಖಿ ಕೆಲಸ ಮಾಡಿದಂಥವರು, ಬಹಳ ಉತ್ತಮವಾದಂಥ ಕೆಲಸ ಮಾಡಿದವರು, ಅವರು ಏನಾದರೂ ಕಾಲವಾದಂಥ ಸಂದರ್ಭದಲ್ಲಿ ಅಷ್ಟೇ ನಾವು ಪದ ನಮ್ಮ ಬಾಯಲ್ಲಿ ಬರೋದು, ತುಂಬ ಒಳ್ಳೆಯವರಪ್ಪ, ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ರಪ್ಪ ಅಷ್ಟೇ. ಸೊ ಅಷ್ಟಕ್ಕೆ ಎಲ್ಲ ಎಷ್ಟು ನಾವು ಇದು ಮಾಡಬೇಕಾಗತ್ತೆ. ಈ ಪ್ರಪಂಚದಲ್ಲಿ ಯಾರು ಶ್ರೀಮಂತರು? ಹಣ ಇರುವವರು ಶ್ರೀಮಂತರ ಅಥವಾ ಸಂಪತ್ತಿರುವವರು ಶ್ರೀಮಂತರ? ನನ್ನ ಅರ್ಥದಲ್ಲಿ ಶ್ರೀಮಂತರು ಯಾರಪ್ಪ ಅಂದರೆ ಮಲಗಿದ ತಕ್ಷಣ ನಿದ್ರೆ ಬಂದರೆ ಅವರೇ ಶ್ರೀಮಂತರು ಅಂತ ಹೇಳು. ಯಾಕೆಂದರೆ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನನ್ನ ಜೊತೆ ಮೂರು ಜನ ಪ್ರಯಾಣ ಮಾಡ್ತಾರೆ ನನ್ನ ಕಾರಲ್ಲಿ. ಮೂರು ಜನ. ನಾನು ಇನ್ನು ಗನ್ಮ್ಯಾನ್ ಇಟ್ಕೊಂಡಿಲ್ಲ ನಾನು. ಯಾಕೆ ಎಲ್ಲ ಹೇಳ್ತಾರೆ ಗನ್ಮ್ಯಾನ್ ಇಟ್ಕೊಳ್ಳಿ, ಗನ್ಮ್ಯಾನ್ ಇಟ್ಕೊಳ್ಳಿ, ಅಯ್ಯೋ ಅದು ದೊಡ್ಡ ಆ ಥರ ಕ್ಷೇತ್ರ, ಅಯ್ಯೋ ಪರವಾಗಿಲ್ಲ, ಗನ್ಮ್ಯಾನ್ ಜನರೇ ನನ್ನ ಗನ್ಮ್ಯಾನು ಅಂತ ಹೇಳಿದ್ದೀನಿ, ಜನರೇ ನನ್ನ ಗನ್ಮ್ಯಾನ್. ಸೊ ನಾವು ಪ್ರಯಾಣ ಮಾಡುವಾಗ ನಾ ನನ್ನ ಜೊತೆ ಮೂರು ಜನ ಇರ್ತಾರೆ, ಇಬ್ಬರು, ಒಬ್ಬರು ಪಿ ಎಸ್ಸು, ಇಬ್ಬರು ಪಿ ಎ. ಅವ್ರು ಮೂರು ಜನ ಚೆನ್ನಾಗಿ ನಿದ್ರೆ ಮಾಡ್ತಾರೆ, ನನಗೆ ನಿದ್ರೆ ಬರಲ್ಲ. ಸೊ ನಾನು ಅನ್ಕೊತೀನಿ ನಿಜವಾಗ್ಲೂ ಅವರೇ ಶ್ರೀಮಂತರಪ್ಪ, ಇದೇನು ಪ್ರಯೋಜನ. ಅದಕ್ಕೋಸ್ಕರ ಯಾಕೆ ಹೇಳ್ತೀನಿ ಅಂದರೆ, ನಾನು ಮೇ ಬಿ ಒಬ್ಬ ಒಂದೂವರೆ ವರ್ಷದ ಹಿಂದೆ ಒಬ್ಬರಿಗೆ ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ ಪ್ರೊಸೀಜರ್ ಮಾಡಿದ್ದೆ. ಅವರು ಸುಮಾರು ಇನ್ಕಮ್ ಟ್ಯಾಕ್ಸಲ್ಲಿ ಒಂದೂವರೆ ಸಾವಿರ ಕೋಟಿ ಡಿಕ್ಲೇರ್ ಮಾಡಿದ್ದಾರೆ ಅವರ ಪೇ ಆ ಪೇಷಂಟು. ಸೊ ಹೋಗುವಾಗ ಬಂದು ನನಗೇನು ಹೇಳಿದರು, ಆಯಿತು ಈ ಮಾತ್ರೆ ಎಲ್ಲ ತಗೊಳ್ಳಿ, ಇದೆಲ್ಲ ತಗೊಳ್ಳಿ, ಎಲ್ಲ ಚೆನ್ನಾಗಾಗಿದೆ, ಅವ್ರಿಗೆ ಚಿತ್ರ ಎಲ್ಲ ತೋರಿಸ್ದೆ ಹೇಗೆ ಹೇಗೆ ಮಾಡಿದ್ದೀವಿ ಅಂತ. ನಂತರ ಅವರು ಇದ್ದಕ್ಕಿದ್ದಾಗ ನನ್ನ ಕಾಲಿಟ್ಕೊಂಡ್ರು.
ಡಾಕ್ಟ್ರೇ ಇದೆಲ್ಲ ಆಯಿತು, ಏನು ಸಮಸ್ಯೆ ಆಯಿತು, ಚೆನ್ನಾಗಾಗಿದೆಯಲ್ಲ, ಪ್ರೊಸೀಜರ್ ಚೆನ್ನಾಗಾಗಿದೆ, ಬ್ಲಾಕೇಜ್, ನಿದ್ರೆ ಬರಲ್ಲ ಡಾಕ್ಟ್ರೇ ಅಂತ. ಒಂದೂವರೆ ಸಾವಿರ ಕೋಟಿ, ಸಾವಿರದ ಐನೂರು ಕೋಟಿ ಡಿಕ್ಲೇರ್ ಮಾಡಿದ್ದಾರೆ. ನಾನು ಮನಸ್ಸಲ್ಲಿ ಅಂದ್ಕೊಂಡೆ, ಆ ಸಾವಿರದ ಐನೂರು ಕೋಟಿ ಆಸ್ಪತ್ರೆಗೆ ದಾನ ಮಾಡಿಬಿಡಿ ನಿದ್ರೆ ಬರುತ್ತೇನೋ ಅಂತ ಅಂದ್ಕೊಂಡೆ. ಸೊ ಅದರಿಂದ ನಾವು ಯಾವಾಗಲೂ ಅಷ್ಟೇ, ಬಹುಶಃ ಬಹಳ ಮುಖ್ಯವಾದದ್ದು ಮನುಷ್ಯನಿಗೆ ಇವತ್ತು ಸಂತೋಷದ ಬಗ್ಗೆ, ಆತ್ಮಾವಲೋಕನದ ಬಗ್ಗೆ ಒಂದು ಉತ್ತಮವಾದಂಥ ಒಂದು ಚರ್ಚೆಯನ್ನು ಮಾಡಿದ್ದಾರೆ ಶ್ರೀಗಳು. ಆತ್ಮಾವಲೋಕನ ಮಾಡ್ಕೋಬೇಕು. ನಮ್ಮ ಜನ ಯಾವ ರೀತಿ ನಾವು ಇದ್ದೇವೆ ಅಂದರೆ, ನಾವು ಬೇರೆಯವರ ತಪ್ಪನ್ನು ಕಂಡುಹಿಡಿಯೋದ್ರಲ್ಲಿ ನಾವು ಜಾಸ್ತಿ ಸಮಯ ಕಳೀತಾ ಇದ್ದೇವೆ. ಬೇರೆಯವರ ತಪ್ಪನ್ನು ಕಂಡುಹಿಡಿಯುವಂಥದ್ದು, ಆ ತಪ್ಪನ್ನು ನಾವು ಬೇರೆ ಬೇರೆ ಕಡೆ ಹರಡುವಂಥದ್ದು. ಇವತ್ತು ನೋಡಿ, ಬದುಕಲಿಕ್ಕೆ ಗಾಳಿ ಬೇಕು, ಆದರೆ ಬದುಕನ್ನು ಹಾಳು ಮಾಡಲಿಕ್ಕೆ ಗಾಳಿ ಸುದ್ದಿನೇ ಸಾಕು. ಒಂದು ಕಡೆ ಗಾಳಿ, ಇನ್ನೊಂದು ಕಡೆ ಗಾಳಿ ಸುದ್ದಿ. ಅದೇ ರೀತಿ ಇವತ್ತು ಈ ಈ ರೀತಿ ನಾವು ನೋಡ್ತಾ ಇದ್ದೀವಿ. ಯಾಕೆಂದರೆ ಬೇರೆಯವರು ಮಾತಾಡಬೇಕು. ಅದಕ್ಕೆ ನಾವು ಈ ಬೆ ಗಾಳಿ ಸುದ್ದಿ ಬಗ್ಗೆ, ಇವು ಗಾಳಿ ಸುದ್ದಿ ಯಾವ ರೀತಿ ಹೋಗ್ತಾ ಇದೆ ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ. ಇವತ್ತು ಸ್ವಾಮೀಜಿಯವರ ಸಂಕಲ್ಪ ಕೂಡ ಅದಾಗಿ ಸಮಾಜವನ್ನು ನಾವು ಶುದ್ಧೀಕರಣ ಮಾಡಬೇಕು, ಸಮಾಜ ನಮ್ಮ ಧಾರ್ಮಿಕ ವ್ಯವಸ್ಥೆಯನ್ನೆಲ್ಲ ಒಟ್ಟುಗೂಡಿಸ್ಬೇಕು, ಸಮಾನತೆಯನ್ನು ತರಬೇಕು. ಸೊ ಆದರೆ ಎಲ್ಲೋ ಒಂದು ಕಡೆ ಇವತ್ತು ಸಾಮಾಜಿಕ ಜಾಲತಾಣ ಸಮಾಜವನ್ನು ಜಾಲಾಡ್ತಾ ಇದೆ ಅಂತಲೇ ಹೇಳಬೇಕಾಗುತ್ತೆ. ಬಹುಶಃ ಈ ಮೊಬೈಲ್ ಫೋ ಮನುಷ್ಯ ಕಂಡಿಡಿದ ಎರಡು ಕೆಟ್ಟ ವಸ್ತುಗಳು ಯಾವ್ಯಾವು? ನನ್ನ ಅರ್ಥದಲ್ಲಿ ಮನುಷ್ಯ ಕಂಡಿಡಿದ ಎರಡು ಕೆಟ್ಟ ವಸ್ತುಗಳು ಒಂದು ಯಾವ್ಯಾವಪ್ಪ ಅಂದ್ರೆ, ಒಂದು ದುಡ್ಡು, ಇನ್ನೊಂದು ಮೊಬೈಲ್ ಫೋನ್. ನೋಡಿ, ದುಡ್ಡು ಎಷ್ಟೇ ಕೈ ಬದಲಾಯಿಸಿದ್ರೂ ಸೆಕೆಂಡ್ ಹ್ಯಾಂಡ್ ಅಂತಾರ? ಇಲ್ಲ, ಸೆಕೆಂಡ್ ಹ್ಯಾಂಡ್ ಆಗೋದೇ ಇಲ್ಲ. ನಂತರ ಈ ಮೊಬೈಲ್ ಫೋನು ಅಷ್ಟೇ, ಈ ಏನು ಈ ಸಾಮಾಜಿಕ ಜಾಲತಾಣದಲ್ಲಿ ಬರತಕ್ಕಂಥ ಆ ಮೆಸ್ ಈ ಸಂದೇಶಗಳು ಎಲ್ಲ ಸುಳ್ಳು ವಿಚಾರಗಳು, ಪ್ರ ಪ್ರಚೋದನಕಾರಿ ವಿಚಾರಗಳು ಇವತ್ತು ಸಮಾಜವನ್ನು ಜಾಲಾಡ್ತಾ ಇದೆ. ಸಮಾಜದ ಆರೋಗ್ಯ ಕೆಡ್ತಾ ಇದೆ, ಸಂಸಾರಿಕ ಆರೋಗ್ಯ ಕೆಡ್ತಾ ಇದೆ, ಮನುಷ್ಯನ ದೈಹಿಕ ಆರೋಗ್ಯ ಕೆಡ್ತಾ ಇದೆ ಮತ್ತು ಮಾನಸಿಕ ಆರೋಗ್ಯವನ್ನು ಕೆಡ್ತಾ ಇದೆ. ನೋಡಿ, ಮೊನ್ನೆ ಎಲ್ಲ ಇಬ್ಬರು ಜಗಳಾಡ್ತಾ ಇದ್ರು ನನ್ನ ಮನೆಯ ಪಕ್ಕ, ಅಂದರೆ ಅವ್ರ ಶಬ್ದ ಕೇಳ್ತಾ ಇತ್ತು. ಏನಕ್ಕೆ ಜಗಳಾಡ್ತಾ ಇದ್ದಾರೆ ಅಂದರೆ, ಅವ್ರಿಗೆ ಮೆಸೇಜ್, ಗುಡ್ ಮಾರ್ನಿಂಗ್ ಮೆಸೇಜ್ ಕಳಿಸ್ತಾರಂತೆ ದಿವಸ.
ಗುಡ್ ಮಾರ್ನಿಂಗ್ ಮೆಸೇಜ್ ದಿವಸ ನನಗೆ ಯಾಕೆ ಕಳಿಸ್ಬೇಕು ಅಂತ ಅದಕ್ಕೆ ಗಲಾಟೆ. ಇದು ಇದೇನು ಯಾರು ಹೇಳ್ತಾರೆ? ಇಷ್ಟ ಇಲ್ಲ ಅಂದರೆ ನೀವು ಅವ್ರನ್ನ ಡಿಲೀಟ್ ಮಾಡ್ಬೋದು ಅಷ್ಟೇ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಎಷ್ಟು ಮಾನಸಿಕ ಅಸ್ವಸ್ಥರಿದ್ದಾರೆ ಅನ್ನೋದಕ್ಕೆ ಯಾವುದೇ ಒಂದು ಅಧ್ಯಯನ ಬೇಕಾಗಿಲ್ಲ. ಬಹಳ ಮುಖ್ಯವಾದದ್ದು ಅವರವರ ಮೊಬೈಲ್ ಫೋನಲ್ಲಿ ಏನೇನು ಸಂದೇಶ ಕಳಿಸಿದ್ದಾರೆ ಅಥವಾ ಏನು ಸ್ಟೇಟಸ್. ಈಗ ಬೇರೆ ಅದಾಗಿದೆ. ಈಗ ನಮಗೇನಾಗಿದೆ, ಬೇರೆ ಈ ಕಡೆ ಹೋದಾಗೆಲ್ಲ ಈ ನಮಗೆ ಒಂದು ಮದುವೆಗೆ ಹೋದರೆ ಮದುವೆ ಐದು ನಿಮಿಷಕ್ಕೆ ಅಟೆಂಡ್ ಮಾಡಿಬಿಡ್ತೇವೆ, ಅದರ ಮೊಬೈಲ್ ಫೋನಲ್ಲಿ ಫೋಟೋ ತಗೊಳಕ್ಕೆ ಬಂದುಬಿಡ್ತಾರೆ ತುಂಬ ಜನ. ಅದು ಇಪ್ಪತ್ತು ನಿಮಿಷ ಆಗುತ್ತೆ ನಮಗೆ. ಈ ಸ್ಟೇಟಸ್ದೊಂದು ವಿಚಾರ ಇದೆ. ಅವರು ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರಾ ಇಲ್ವಾ ಅಂತ ಅವ್ರ ಸ್ಟೇಟಸಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಈ ಕೆಲವರು ನಿಮ್ಮನ್ನು ತುಂಬ ಉತ್ಪ್ರೇಕ್ಷೆಯಾಗಿ ಮಾತಾಡಬೇಕು ಮಾತಾಡ್ಬೋದು, ಆದರೆ ಅವ್ರ ಸ್ಟೇಟಸಲ್ಲಿ ನಿಮ್ಮದು ಒಂದು ದಿವಸನೂ ಇಲ್ಲ ಅಂದರೆ ಅವ್ರು ನಿಮ್ಮನ್ನು ಇಷ್ಟಪಡ್ತಾ ಇಲ್ಲ ಅಂತ, ನಿಮ್ಮನ್ನು ಇಷ್ಟಪಡ್ತಾ ಇಲ್ಲ ಅಂತ. ಸೊ ಅದರಿಂದ ಇವತ್ತು ಈ ಮೊಬೈಲ್ ಫೋನಿಂದ ಇವತ್ತು ಎಲ್ಲ ಮೊಬೈಲ್ ಫೋನ್ ಎಂಬ ಬೋನಲ್ಲಿ ಮಕ್ಕಳಾದಿಯಾಗಿ ದೊಡ್ಡವರಾದಿಯಾಗಿ ಬಿದ್ದಿದ್ದೇವೆ. ಆ ಬೋನಿನಿಂದ ಹೊರತರುವಂಥ ಕೆಲಸವನ್ನು ನಾವು ಆದಷ್ಟು ಮಾಡಬೇಕು. ಯಾಕೆಂದರೆ ಈ ಮೊಬೈಲ್ ಫೋನಿಂದ ನಿಜವಾಗ್ಲೂ ಆಯಿತು, ಅದರದ್ದು ಉಪಯೋಗ ತುಂಬ ಇದೆ, ಆದರೆ ಹಾಗೇ ಇದೆ. ಇದರಿಂದ ಒಂಟಿತನ ಜಾಸ್ತಿ ಆಗ್ತಾ ಇದೆ. ಇವತ್ತು ಒಂಟಿತನ ಅಂದರೆ ಒಬ್ಬರೇ ಇದ್ದಾರೆ ಅಂತ ಅಲ್ಲ. ಹಿಂದೆ ನೋಡಿ, ನೀವು ಯಾವುದೋ ರೈಲ್ವೆ ಸ್ಟೇಷನಲ್ಲಿ ಯಾವುದೋ ಬಸ್ ಸ್ಟಾಪಲ್ಲಿ ನಿಂತಿದ್ದಾಗ ಕೂತಿದ್ದಾಗ ಒಬ್ರಿಗೊಬ್ರು ಮಾತಾಡ್ತಾ ಇದ್ವಿ, ಏನು ಯಾವ ಊರು, ಏನು ಮಾಡ್ತಾ ಇದ್ದೀರಾ, ಎಲ್ಲಿ ಯಾವ ಊರಿಗೆ ಹೋಗ್ತಾ ಇದ್ದೀರಾ, ನಿಮ್ಮ ಮಕ್ಳು ಎಷ್ಟಿದ್ದಾರೆ, ಏನು ಮಾಡ್ತಾ. ಈಗ ಎಂಟತ್ತು ಜನ ಕೂತಿದ್ರೆ ಎಂಟತ್ತು ಜನನೂ ಮೊಬೈಲ್ ಫೋನ್ ನೋಡ್ತಾ ಇದ್ದಾರೆ. ಅದರಿಂದ ಈ ಆಧುನಿಕ ತಂತ್ರಜ್ಞಾನದ ಯುಗದಲ್ಲಿ ನಾವು ಇವತ್ತು ಒಂಟಿತನ ಅನ್ನೋದು ಜಾಸ್ತಿ ಆಗಿದೆ.
Shri B G S science and commerce P U college Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S science and commerce P U college Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.